ರಾಜ್ಯದಲ್ಲಿ ಕ್ರೈಮ್ ರೇಟ್ ಏರ್ತಾನೇ ಇದೆ. ಇದನ್ನ ಕೇಳೋರಿಲ್ಲ, ಹೇಳೋರಿಲ್ಲ. ಇನ್ನ ಬೆಳ್ಳಂ ಬೆಳಗ್ಗೆ petrol ಬಂಕ್ನಲ್ಲಿ ದರೋಡೆಯನ್ನ ಮಾಡಲಾಗಿದೆ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನಲ್ಲಿ ಲೂಟಿಯಾಗಿದೆ. ಆತನ ಬಳಿಯಿಂದ 1.5 ಲಕ್ಷವನ್ನ ದೋಚಿ ಪರಾರಿಯಾಗಿದ್ದಾರೆ ದರೋಡೆಕೋರರು. ಬೆಳ್ಳಂ ಬೆಳಗ್ಗೆ ನಡೆದಂತ ಘಟನೆ ಇದು. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಅನ್ನ ಲೂಟಿ ಮಾಡಿ ಪರಾರಿಯಾಗಿದ್ದಾರೆ. ಬಳ್ಳಾರಿಯ ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ನೀವು ದೃಶ್ಯದಲ್ಲಿ ಕಾಣಬಹುದು ಯಾವ ರೀತಿ ಹಾಡು ಹಗಲೆ ಬಂಕ್ನಲ್ಲಿ ಲೂಟಿ ಮಾಡಿ ಪರಾರಿಯಾಗ್ತಿರೋದನ್ನ. ಇನ್ನ ಮಾರಾಮಾರಿ ಕೂಡ ನಡೆದಿದೆ ಸ್ಥಳದಲ್ಲಿ. ದರೋಡೆಕೋರರು ವ್ಯಕ್ತಿಯೊಬ್ಬನನ್ನ ಥಳಿಸ್ತಾ ಇರುವಂತಹ ದೃಶ್ಯವನ್ನ ನೀವು ಕಾಣ್ಬೋದು. ಇನ್ನು 4 ಬೈಕಲ್ಲಿ ಬಂದಿದ್ದಂತ 12 ಜನರಿಂದ ಈ ಒಂದು ದರೋಡೆ ನಡೆದಿದೆ. ಇನ್ನು ನೋಡಿಯಲ್ಲಿ ಪರಾರಿಯಾಗ್ತಾ ಇದ್ದಾರೆ ಲೂಟಿ ಮಾಡಿ. ಕಿಶೋರ್ ಎಂಬ ಸಿಬ್ಬಂದಿ ಮೇಲೂ ಗ್ಯಾಂಗ್ನಿಂದ ಹಲ್ಲೆಯನ್ನ ಮಾಡಲಾಗಿದೆ. ಇನ್ನು petrol ಬಂಕ್ ದೃಶ್ಯವನ್ನು ಕೂಡ ನೀವು ಕಾಣ್ಬೋದು. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ನಲ್ಲಿ ಲೂಟಿಯಾದಂಥ ಒಂದು ಘಟನೆ ಇದು. ಬಳ್ಳಾರಿಯ ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ದರೋಡೆಕೋರರು 1.5 ಲಕ್ಷವನ್ನ ದೋಚಿ ಆ ಬಂಕ್ನಿಂದ ಪರಾರಿಯಾಗಿದ್ದಾರೆ. ಕಿಶೋರ್ ಎಂಬ ಸಿಬ್ಬಂದಿ ಮೇಲೂ ಕೂಡ ಗ್ಯಾಂಗ್ನಿಂದ ಹಲ್ಲೆ ಮಾಡಲಾಗಿದೆ. ಬೆಳ್ಳಂಬೆಳಗ್ಗೆ petrol ಬಂಕ್ನಲ್ಲಿ ದರೋಡೆ. ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಲೂಟಿ ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಕಾಣ್ತಾ ಇರ್ಬೋದು ಹಲ್ಲೆ ಮಾಡ್ತಿರ್ತಕ್ಕಂಥ ಒಂದು ಸಂದರ್ಭವನ್ನ. ಇನ್ನ ಹಲ್ಲೆಗೊಳಗಾದ ವ್ಯಕ್ತಿ ಕೂಡ ನೀವು ದೃಶ್ಯದಲ್ಲಿ ಕಾಣ್ಬೋದು. ಇನ್ನ ಬೆಳ್ಳಂಬೆಳಗ್ಗೆ ಈ ಒಂದು petrol ಬಂಕ್ನಲ್ಲಿ ಈ ಒಂದು ದರೋಡೆ ನಡೆದಿದ್ದು ರಾಜ್ಯದಲ್ಲಿ ಭಯ ಹುಟ್ಟುವಂತಾಗಿದೆ.